ನಾಲ್ವಡಿ ಕೃಷ್ಣರಾಜ ಒಡೆಯರ್ 141ನೇ ಜಯಂತ್ಯೋತ್ಸವ ಶಿಡ್ಲಘಟ್ಟದಲ್ಲಿ ಭಾವಪೂರ್ಣ ಆಚರಣೆ. ಕನ್ನಡ ಗೀತೆಗಳ ಗಾಯನ ಹಾಗೂ ಪ್ರಬಂಧ ಸ್ಪರ್ಧೆ ಹಮ್ಮಿಕೊಂಡು ಮಕ್ಕಳಲ್ಲಿ ಭಾಷಾ ಪ್ರೀತಿಗೆ ಉತ್ತೇಜನ. ಶಿಡ್ಲಘಟ್ಟ ನವಮೈಸೂರು ನಿರ್ಮಾಣದ ಶಿಲ್ಪಿ ಹಾಗೂ ಜನಪರ ಆಡಳಿತದ ಪ್ರಭಾವಿ ನಾಯಕರಾಗಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರವರ 141ನೇ ಜನ್ಮದಿನವನ್ನು ಶಿಡ್ಲಘಟ್ಟ ನಗರದ ಅಕ್ಷರ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಕಾಲೇಜು ಆಡಳಿತದ ಸಹಯೋಗದೊಂದಿಗೆ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಅಕ್ಷರ ಪಿಯು ಕಾಲೇಜಿನ ಪ್ರಾಂಶುಪಾಲ ಬಿವಿ ಪ್ರಕಾಶ್ ಮಾತನಾಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರ ದೃಷ್ಟಿಕೋನ ಹಾಗೂ ಜನಪರ ಆಡಳಿತದ ಪರಿಣಾಮವಾಗಿ ನಾವಿಂದು ಸಾಕಷ್ಟು ಪ್ರಗತಿಯನ್ನು ಕಂಡಿದ್ದೇವೆ. ಭಾರತೀಯ ವಿಜ್ಞಾನ ಸಂಸ್ಥೆ, ಮೈಸೂರು ವಿಶ್ವವಿದ್ಯಾನಿಲಯ, ಮೈಸೂರು ಸೋಪ್ ಫ್ಯಾಕ್ಟರಿ, ಕೃಷಿ ವಿಶ್ವವಿದ್ಯಾಲಯ, ವಿದ್ಯುತ್ ಉತ್ಪಾದನೆಗಾಗಿ ಶಿವನಸಮುದ್ರ ಯೋಜನೆ ಇತ್ಯಾದಿ ಎಲ್ಲವೂ ಅವರ ಪ್ರಭುತ್ವದ ಅವಧಿಯಲ್ಲಿ ಆರಂಭಗೊಂಡವು ಅಂತ ಹೇಳಿದರು. ಇತಿಹಾಸ ತಿಳಿದುಕೊಳ್ಳೋದು ಪ್ರತಿಯೊಬ್ಬರ ಜವಾಬ್ದಾರಿ. ಓದಿನಲ್ಲಿ ಸಂಕಲ್ಪದಿಂದ ತೊಡಗಿದ್ರೆ ಯಶಸ್ಸು ಶಾಶ್ವತ. 4 ವರ್ಷ ಎಚ್ಚರಿಕೆಯಿಂದ ಗಮನದಿಂದ ಓದಿ, ಮೊಬೈಲ್ ಬಳಕೆಯನ್ನು ನಿಯಂತ್ರಿಸಿ. ನಿಮ್ಮ ಸಾಧನೆಯ ಮೂಲಕ ಪೋಷಕರು, ನಿಮ್ಮ ತಾಲೂಕು, ರಾಜ್ಯವು ಹೆಮ್ಮೆ ಪಡುವಂತೆ ನಡೀರಿ ಅಂತ ವಿದ್ಯಾರ್ಥಿಗಳಿಗೆ ಸಲಹೆ ಕೊಟ್ಟರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ ಮಾತನಾಡಿ, ನಾಲ್ವಡಿ ಒಡೆಯರ ಜಯಂತಿಯನ್ನು ಮಕ್ಕಳ ನಡುವೆ ಆಚರಿಸಬೇಕೆಂದು ನಾವು ಮುಂದಾಗಿದ್ದಾಗ ಶಾಲೆಗಳ ಸಹಕಾರ ಅಮೂಲ್ಯವಾಗಿದೆ. ವಿದ್ಯಾರ್ಥಿಗಳಿಂದ ಉತ್ತಮ ಗುಣಮಟ್ಟದ ಪ್ರಬಂಧಗಳು ಬರೆಯಲ್ಪಟ್ಟಿದ್ದು, ಇದು ಭಾಷಾ ಪ್ರೀತಿಗೆ ಉತ್ತೇಜನ ನೀಡಲಿದೆ ಅಂತ ಹೇಳಿದರು. ನಮ್ಮ ಭಾಷೆಗೆ 5-6 ಶತಮಾನಗಳ ಇತಿಹಾಸ ಇದೆ. 8 ಜ್ಞಾನಪೀಠ ಪ್ರಶಸ್ತಿಗಳು ದೊರೆತಿವೆ. ಕೇವಲ 4ನೇ ತರಗತಿವರೆಗೆ ಓದಿದ ಡಾಕ್ಟರ್ ರಾಜ್ಕುಮಾರ್ ಅವರು ಭಾರತೀಯ ಚಿತ್ರರಂಗದ ಶ್ರೇಷ್ಠ ಪ್ರಶಸ್ತಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಪಡೆದರು. ಅವರು ಕನ್ನಡದ ಗೌರವ ಚಿಹ್ನೆ ಎಂದು ಗುರುತಿಸಲಾಗಿದೆ ಅಂತ ಹೇಳಿದರು. ಈ ವಿಶೇಷ ಕಾರ್ಯಕ್ರಮದ ಭಾಗವಾಗಿ ಆಧುನಿಕ ನವ ಮೈಸೂರಿನ ನಿರ್ಮಾತೃ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ ಕೊಡುಗೆಗಳು ಎಂಬ ವಿಷಯದ ಮೇಲೆ ಪ್ರಬಂಧ ಸ್ಪರ್ಧೆ ಆಯೋಜಿಸಲಾಯಿತು. ಒಟ್ಟು 31 ವಿದ್ಯಾರ್ಥಿಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ಸ್ಪರ್ಧೆಯಲ್ಲಿ ಅಕ್ಷರ ಪಿಯು ಕಾಲೇಜಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿನಿ ಚೈತ್ರಶ್ರೀ ಪ್ರಥಮ ಸ್ಥಾನ, ರೇಣುಕಾ ದ್ವಿತೀಯ ಹಾಗೂ ಪ್ರಥಮ ಪಿಯುಸಿ ವಿದ್ಯಾರ್ಥಿನಿ ರೂಪಶ್ರೀ ತೃತೀಯ ಸ್ಥಾನ ಪಡೆದು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಪ್ರಶಸ್ತಿಯನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ನಡೆದ ಕನ್ನಡ ಗೀತೆಗಳ ಗಾಯನ ಕಾರ್ಯಕ್ರಮವು ಶ್ರದ್ಧಾಪೂರ್ವಕವಾಗಿ ನಡೆಯಿತು. ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ SV Nagaraj, HM Ranganath, Muninarayanappa, TT Narasimhappa, Hittalahalli Suresh, Malamachanahalli Devaraj, Ramesh Belluti, N Sundar, ಉಪನ್ಯಾಸಕರಾದ ಶುಭಾ, ಚಂದ್ರಶೇಖರ್, ಕಮಲ ಹಾಗೂ ಇತರ ಗಣ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಕೊನೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯತ್ವ ಪಡೆಯುವ ಪ್ರಕ್ರಿಯೆ ಕುರಿತು ಮಾಹಿತಿ ನೀಡಲಾಯಿತು. ಕೇವಲ 420 ರೂಪಾಯಿ ಮೊಬೈಲ್ ಪಾವತಿ ಅಥವಾ ಸೈಬರ್ ಕೇಂದ್ರದ ಮೂಲಕ ಪಾವತಿಸಿದ್ರೆ 500 ರೂಪಾಯಿ ಒಳಗೆ ಸದಸ್ಯತ್ವ ದೊರೀತದೆ ಅಂತ ಪ್ರಕಟಿಸಲಾಯಿತು. ಈ ಕಾರ್ಯಕ್ರಮ ಶಾಲಾ ವಿದ್ಯಾರ್ಥಿಗಳಲ್ಲಿ ಕನ್ನಡ ಭಾಷೆ, ಸಂಸ್ಕೃತಿ ಮತ್ತು ಇತಿಹಾಸದ ಪ್ರೀತಿಗೆ ಉತ್ತೇಜನ ನೀಡುವ ಉದ್ದೇಶದಿಂದ ಹಮ್ಮಿಕೊಳ್ಳಲ್ಪಟ್ಟಿದ್ದರಿಂದ ಶಿಡ್ಲಘಟ್ಟದಲ್ಲಿ ಭಾಷಾ ಚೈತನ್ಯದ ಬೆಳಕನ್ನು ಹರಡಿದ ಘಟನೆಯಾಗಿ ಗುರುತಿಸಲ್ಪಟ್ಟಿತು.
ಒಂದು ಭಾರತದ ಯೂನಿವರ್ಸಿಟಿ ಮಾತ್ರ ಒಂದೇ ಒಂದು ಯೂನಿವರ್ಸಿಟಿ ಹೆಸರು ತಗೊಂಡಿರ್ತಕ್ಕಂಥದ್ದು. ಇನ್ಯಾವ ಯೂನಿವರ್ಸಿಟಿಯು ಆ ಹೆಸರನ್ನ, ಆ ಪಾತ್ರವನ್ನ ವಿಶ್ವದ ಅತ್ಯಂತ ಉನ್ನತವಾದಂತಹ ಯೂನಿವರ್ಸಿಟಿಗಳಲ್ಲಿ ಬೆಸ್ಟ್ 50ಯಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥ ಇದುವರೆಗೂ ಒಂದೇ ಒಂದು ಯೂನಿವರ್ಸಿಟಿ, ಅದು IISc.
Indian Institute of Science Bengaluru, ಇದೊಂದೇ ಯೂನಿವರ್ಸಿಟಿ ಭಾರತದ್ದು. ಈ IISc ಭಾರತದಲ್ಲಿ ಪ್ರಾರಂಭ, ಕರ್ನಾಟಕದಲ್ಲಿ ಅದರಲ್ಲೂ ಬೆಂಗಳೂರಲ್ಲಿ ಪ್ರಾರಂಭ ಮಾಡಿದ್ದೇ ಇವರು. ಆದರೆ ಅವರಿಗೆ ಜಾಗವನ್ನ ಕೊಟ್ಟಿದ್ದು ಮಾತ್ರ ಟಾಟಾರವರು. ಸೊ ಹಾಗಾಗಿ ಅವರು ಮತ್ತು ಇವರ ಸಹಯೋಗದಲ್ಲಿ ನಮ್ಮಲ್ಲಿ IISc ಪ್ರಾರಂಭ ಆಯಿತು. ಇವತ್ತು ಬೆಂಗಳೂರಲ್ಲಿರ್ತಕ್ಕಂಥ ಫಸ್ಟ್ ಇಂಜಿನಿಯರಿಂಗ್ ಕಾಲೇಜ್ ಜಯಚಾಮರಾಜೇಂದ್ರ ಅವರ ತಂದೆಯ ಹೆಸರಲ್ಲಿ ಪಾಲಿಟೆಕ್ನಿಕ್ ಮಾಡಿರ್ತಕ್ಕಂಥದ್ದಿದೆ. ಜಯಚಾಮರಾಜೇಂದ್ರ ಒಡೆಯರ್ ಪಾಲಿಟೆಕ್ನಿಕ್ ಏನಿದೆ ಅದು ಇವರೇ ಮಾಡಿರ್ತಕ್ಕಂಥದ್ದು. ಇವತ್ತು SBM Mysuru, State Bank of Mysuru ಕರ್ನಾಟಕದಲ್ಲಿ ಪ್ರಾರಂಭ ಮಾಡಿದ್ದು ಇವರೇನೆ. ಹಾಗಾಗಿ ಬೆಂಗಳೂರಲ್ಲಿ ಇರ್ತಕ್ಕಂಥ ಇವತ್ತು ಅನೇಕ ವಿಚಾರಗಳು ಇವರಿಂದಲೇ ಪ್ರಾರಂಭ ಆಗಿರ್ತಕ್ಕಂಥದ್ದಿದೆ. ಇವತ್ತು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅಂತ ಆಗಿರ್ಬೋದು, ಇವತ್ತು ಭದ್ರಾವತಿಯಲ್ಲಿ ಗಣ್ಯರ ಸಮ್ಮುಖದಲ್ಲಿ ಒಂದಷ್ಟು ವಿಚಾರವನ್ನ ನಿಮಗೆ ಹೇಳಿದ್ದೇನೆ. ನಾನು ಸಾಕಷ್ಟು ವಿಚಾರಗಳು ಹೇಳಿದೆ ಸರ್ ಈಗಾಗಲೇ. ಏಕೆ ಅಂತಂದ್ರೆ ಇವತ್ತು ಮೊದಲು ನಮ್ಮ ಭಾರತದಲ್ಲ, ಏಷ್ಯಾದಲ್ಲೇ ಮೊದಲು ವಿದ್ಯುತ್ತನ್ನು ಪಡ್ಕೊಂಡಿದ್ದು, ಜಲವಿದ್ಯುತ್ತನ್ನು ಪ್ರಾರಂಭ ಮಾಡಿದ್ದ ಇವರ ಕಾಲಾವಧಿಯಲ್ಲಿ. 1902ರಲ್ಲಿ ಮೊದಲ ಜಲವಿದ್ಯುತ್ ಶಿವನ ಸಮುದ್ರದಲ್ಲಿ ಪ್ರಾರಂಭ ಮಾಡಿದ್ದು ಇವರೇನೆ. ಹಾಗೇನೆ ಮೊದಲ ಜಲವಿದ್ಯುತ್ ಶಕ್ತಿಯನ್ನ ಒಂದು ನಗರಕ್ಕೆ ಮೊದಲು ವಿದ್ಯುತ್ ಶಕ್ತಿಯನ್ನ ಪಡೆದಂತ ನಗರ ಬೆಂಗಳೂರು 1905ರಲ್ಲಿ. ಅವತ್ತು ಈ ಒಂದು ಭಾಗವನ್ನ ಆಳ್ತಾ ಇದ್ದಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರೇ. ಅವರೇ ಮೊದಲು ಏಷ್ಯಾದಲ್ಲಿ ವಿದ್ಯುತ್ತನ್ನ ನಗರಕ್ಕೆ ಕೊಟ್ಟಿದ್ದು. ಪ್ರದೇಶ ಅಂದಾಗ KGF ಅಂತ ಆಗುತ್ತೆ. ಎರಡನ್ನು ಕೊಟ್ಟದ್ದು ಇವರ ಸಾಧನೆಯೇ ಸರಿ. ಹಾಗಾಗಿ ಇವತ್ತು ನಾವು ಬಳಸ್ತಾ ಇರ್ತಕ್ಕಂಥ ಕರ್ನಾಟಕದ ಮೊದಲ ಸೋಪ್ ಫ್ಯಾಕ್ಟರಿ, ಮೈಸೂರು ಸೋಪ್ ಫ್ಯಾಕ್ಟರಿನ ಪ್ರಾರಂಭ ಮಾಡಿದ್ದು ಇದೇ ವ್ಯಕ್ತಿನೇ. ಹಾಗಾಗಿ ಇವರನ್ನ ನಾವು ಸ್ಮರಿಸ್ಕೊಳ್ಳಿಲ್ಲ ಅಂದ್ರೆ ತಪ್ಪಾಗುತ್ತೆ. ಅತ್ಯಂತ ಉನ್ನತವಾಗಿ ನಾವು ನೋಡ್ಬೇಕಾದ್ರೆ ಇವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಉನ್ನತ ಯೂನಿವರ್ಸಿಟಿಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ಯಾವುದು ಅಂದ್ರೆ ಅದು ಮೈಸೂರು ಯೂನಿವರ್ಸಿಟಿ. ಆ ಮೈಸೂರು ಯೂನಿವರ್ಸಿಟಿನ ಪ್ರಾರಂಭ ಮಾಡಿದ್ದು ವಿಶ್ವೇಶ್ವರಯ್ಯನವರೇ. ಅವರ ಕಾಲಾವಧಿ ಯಾವುದು ಅಂದ್ರೆ ಇದೆ ನಾಲ್ವಡಿ ಕೃಷ್ಣರಾಜ ಒಡೆಯರನೇ ಅವತ್ತು ಅದಕ್ಕೆ ಅವಕಾಶ ಕೊಟ್ಟಿದ್ದು 1916ರಲ್ಲಿ. ಹಾಗಾಗಿ ಮೈಸೂರು ಯೂನಿವರ್ಸಿಟಿನ ಪ್ರಾರಂಭ ಮಾಡಿದ್ದು ಇವರ ಕೊಡುಗೆನೇ ಆಗತ್ತೆ. ಹಾಗಾಗಿ ಮತ್ತೆ ಅತ್ಯಂತ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಕರ್ನಾಟಕದಲ್ಲಿ ಮೊದಲು ವಿದ್ಯಾರ್ಥಿ ವೇತನವನ್ನ ಸ್ಯಾಂಕ್ಷನ್ ಮಾಡಿದ್ದು ಯಾರಾದ್ರೂ ಇದ್ರೆ ಅದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಾತ್ರನೇ. ಹಾಗಾಗಿ ಮತ್ತೆ ವಿದ್ಯಾರ್ಥಿ ವೇತನವನ್ನ ಕೊಟ್ಟಿದ್ದು ಮತ್ತು ಮಹಿಳೆಯರಿಗೆ ಸಂಬಂಧಪಟ್ಟಿರ್ತಕ್ಕಂತೆ ಇವತ್ತು ಮಹಿಳಾ ಹಕ್ಕು ಅಂತ ನಾವೇನ್ ಕರಿತಾ ಇದೀವಿ, ಆ ಮಹಿಳಾ ಹಕ್ಕುಗಳನ್ನ ಮೊದಲು ಆಡಳಿತದಲ್ಲಿ ತಂದದ್ದು ಅದು ಭಾರತದಲ್ಲಿ ಈ ಮೈಸೂರು ರಾಜ್ಯದಲ್ಲಿ ಒಡೆಯರು ಇವರು ಮಾತ್ರ. ಹಾಗಾಗಿ ಇದನ್ನ
ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಅಂದರೆ ಕನ್ನಡ ನಮ್ಮ ತಾಯಿ ಭಾಷೆ ಇದ್ದಂಗೆ. ಕನ್ನಡವನ್ನು ನಾವು ನಮ್ಮ ತಾಯಿಯನ್ನು ನಾವು ಎಷ್ಟು ಪ್ರೀತಿ ಮಾಡ್ತೀವೋ ಹಾಗೆ ನಮ್ಮ ಕನ್ನಡ ಭಾಷೆಯನ್ನು ಕೂಡ ನಾವು ಪ್ರೀತಿ ಮಾಡಬೇಕು. ಎಲ್ಲ ಭಾಷೆಗಳನ್ನು ಪ್ರೀತಿಸಬೇಕು. ಕನ್ನಡವನ್ನು ನಾವು ಕಲಿತಾ ಇರಬೇಕು ನಮ್ಮ ಜೀವನದಲ್ಲಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ಭಾಷೆ ನಮ್ಮ ಕನ್ನಡ ಭಾಷೆ. ಸುಮಾರು 500 ವರ್ಷಗಳ ಇತಿಹಾಸ ಇದೆ ಇದಕ್ಕೆ. 8 ಜ್ಞಾನಪೀಠ ಪ್ರಶಸ್ತಿಗಳು ಬಂದಿವೆ. 3 ರಾಷ್ಟ್ರ ಪ್ರಶಸ್ತಿಗಳನ್ನು ನಮ್ಮ ಕರ್ನಾಟಕ ತಂದುಕೊಟ್ಟಿದ್ದಾರೆ ಕರ್ನಾಟಕದ ಕವಿಗಳು. ಅಷ್ಟು ಒಂದು ಮೆಚ್ಚುಗೆಯನ್ನ ಇಡೀ ದೇಶದಲ್ಲಿ ಪಡೆದಿರತಕ್ಕಂಥ ಭಾಷೆ ಯಾವುದು ಅಂದರೆ ನಮ್ಮ ಕನ್ನಡ ಭಾಷೆ.
ಒಂದು ವಿಚಾರ ಹೇಳ್ಬೇಕಂದ್ರೆ, ರಾಜ್ಕುಮಾರ್ ಅವರು 4ನೇ ತರಗತಿನ ಓದಿರೋದು. ಅವರು ತಮ್ಮ ವೃತ್ತಿಯನ್ನ ಪ್ರೀತಿ ಮಾಡಿ ಜನರ ಮನಸ್ಸನ್ನ ಗೆದ್ದು ಅಚ್ಚುಕಟ್ಟಾಗಿ ಕನ್ನಡ ಭಾಷೆನ ಮಾತಾಡಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನ ತಗೊಂಡ್ರು. ಭಾರತದಲ್ಲಿ ದೊಡ್ಡ ಪ್ರಶಸ್ತಿ ಅದು, ಅಂತಹ ಪ್ರಶಸ್ತಿನ ತಗೊಂಡ್ರು. ಹಾಗೆ ನೀವು ಕೂಡ ನಿಮ್ಮ ಭಾಷೆಯನ್ನ ಪ್ರೀತಿಸಬೇಕು, ಆರಾಧಿಸಬೇಕು. ಕನ್ನಡ ನಾಡು ನುಡಿ ಭಾಷೆಗೆ ಎಲ್ಲಾದರೂ ಧಕ್ಕೆ ಬಂದರೆ ಅದನ್ನು ರಕ್ಷಣೆ ಮಾಡ್ತಕ್ಕಂಥ ಒಂದು ಅಭಿಪ್ರಾಯ, ಒಂದು ಅಭಿಮಾನ ನಿಮ್ಮಲ್ಲಿ ಬರಬೇಕು. ಆ ನಿಟ್ಟಿನಲ್ಲಿ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಶಾಲೆಗಳ ಕಡೆಗೆ ಹೋಗಿ ಕನ್ನಡದ ಬಗ್ಗೆ ಅವರಿಗೆ ಒಂದು ಅಭಿಮಾನವನ್ನು ಮೂಡಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದೆ.